ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ತುಮಕೂರಿಂದ ಪುಷ್ಪಲತಾ ಅವರು ಬಂದಿದ್ದಾರೆ. ಬನ್ನಿ, ಅವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಪುಷ್ಪಲತಾ ಅವರೇ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಈಗ ಕುಸುಬೆ ಚಟ್ನಿ ಅಂತ ನಮ್ಮ ಕಡೆ ಬೆಳೀತಾರೆ, ಚಿತ್ರದುರ್ಗದ ಕಡೆ.
ಹ್ಮ್ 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 ಕುಸುಬೆ ಚಟ್ನಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಆ ಕುಸುಬೆ ಚಟ್ನಿ ಮಾಡ್ತೀನಿ. ಇದು ಕುಸುಬೆ, ಕಡಲೆ ಬೀಜ, ಕಾಯಿ, ಉಪ್ಪು, ಹುಣಸೆ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ.
ಹ್ಮ್ ಹ್ಮ್ ಬೆಲ್ಲ. ಓಕೆ. ಇದು ಕುಸುಬೆ ಅಂತ ಹೇಳಿದ್ರೆ ನಿಮ್ಮ ದುರ್ಗದ ಇದು ತುಮಕೂರು ದುರ್ಗದ ಇದರಲ್ಲಿ ಬೆಳಿತೀರಾ?
ಬೆಳಿತೀವಿ. ಹಾಂ, ಚಿತ್ರದುರ್ಗ. ಹಾಂ, ಬೆಳಿತೀವಿ.
ಓಕೆ. ಹ್ಮ್ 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 ಹ್ಮ್
ಇದು ಒಂದು ಸ್ವಲ್ಪ ಗಿಡ ಮುಳ್ಳಿರುತ್ತೆ, ಹೊಲದ ಸುತ್ತಲೂ ಹಾಕ್ತೀವಿ.
ಓಕೆ.
ಹಸು ಕರುಗಳು ಏನೂ ಒಳಗೆ ನುಗ್ಗಲ್ಲ, ಆಮೇಲೆ ದನ ಕಾಯೋ ಹುಡುಗರು ಒಳಗಡೆ ಬರಲ್ಲ, ಆ ಥರ ಇರುತ್ತೆ.
ಹ್ಮ್ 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 ಹಾಂ ಹಾಂ ಹಾಂ
ಆಮೇಲೆ ಆಹಾರನೂ ಇದು.
ಹಾಂ ಹಾಂ
ಇದರಲ್ಲಿ ಚಟ್ನಿ, ಇದರಲ್ಲಿ ರಸ ತೆಗೆದ್ಬಿಟ್ಟು, ಹಾಲು ತೆಗೆದ್ಬಿಟ್ಟು ಗೋಧಿ ಪಾಯಸಕ್ಕೆ ಹಾಕ್ತೀವಿ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಹಾಂ ಹಾಂ ಹೌದಾ? ಇದ್ರದ್ದು ಹಾಲು.
ಹಾಂ, ಅಲ್ಲ ನಮ್ಮ ಕಡೆ ಎಲ್ಲ ಚಿರ್ಕುರ್ಲಿ ಅಂತೀವಿ, ನಿಮ್ಮ ಕಡೆ ಎಲ್ಲ ಇದು ಉರ್ಗಾಳು ಅಂತಾರೆ.
ಓಹೋ, ಹುರ್ಗಾಳು. ಹಾಂ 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 ಹೌದು ಹೌದು.
ಉರ್ಗಾಳು ಅಂತೀರಲ್ಲ, ಆ ಹುರ್ಗಾಳಿಗೆ ಹುರಿದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಆಮೇಲೆ ಇದರಲ್ಲಿ ಎಣ್ಣೆ ತೆಗಿತಾರೆ.
ಹ್ಮ್ ಹ್ಮ್
ಎಣ್ಣೆನೂ ಇದು ಉಪ್ಪಿನಕಾಯಿಗೆ ಅಥವಾ ನಾವು ಉಪಯೋಗಿಸ್ಬೋದು.
ಹ್ಮ್ ಹ್ಮ್
ಫ್ಲಾಟ್ ಕಡಿಮೆ ಆಗುತ್ತೆ ಇದರಿಂದ.
ಓಕೆ. ಹೌದೌದು. ಹ್ಮ್. ಎಲ್ಲರೂ ತುಂಬ ಸ್ಲಿಮ್ ಆಗಿ ಕಾಣಬೇಕು ಅಂದರೆ ಇದನ್ನ ತಿನ್ನಬೇಕು.
ಅದಕ್ಕೆ ಈ ಕಡೆ ಯಾರು ನೋಡಿಲ್ಲ, ಅದಕ್ಕೆ ನಾನು ಹೊಸ್ದಾಗೆ ಇದನ್ನು ತಗೊಂಬಂದೆ, ಕುಸುಬೆ ಅಂತ.
ಹ್ಮ್ ಹ್ಮ್ ಹೌದು ಹೌದು, ನಾವು ಸಹ ನೋಡೇ ಇಲ್ಲ ಇದುವರೆಗೂ ಕುಸುಬೆ ಅನ್ನೋದನ್ನ ನೋಡಿಲ್ಲ.
ಹ್ಞೂ
ಇದೊಂದು ಹೊಸ ರೀತಿಯ ಚಟ್ನಿ ಮಾಡೋಣ.
ಚಟ್ನಿ. ಹಾಂ, ಬಾಣಲಿ ಹುರ್ಕೊಳ್ಳೋಕ್ಕೆ ಬಾಣಲಿ ಬೇಕು ಮೇಡಮ್.
ಏನು ಬೇಕಮ್ಮ ನಿಮಗೀಗ? ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಚ್ಕೊಳ್ಳೋಣ.
ಹಚ್ಕೊಳ್ಳಿ, ಒಲೆ ಹಚ್ಕೊಳ್ಳಿ. ಎಣ್ಣೆ ಬೇಕಾ ಅಥವಾ ಡ್ರೈಯಲ್ಲೇ ಮಾಡ್ತೀರಾ?
ಡ್ರೈಯಲ್ಲೇನೆ,
ಓಕೆ, ಎಣ್ಣೆ ಉಪಯೋಗಿಸೋದೇ ಇಲ್ಲ ಇದಕ್ಕೆ.
ಎಣ್ಣೆ ಉಪಯೋಗಿಸೋದೇ ಇಲ್ಲ ಮೇಡಮ್.
ಹಾಂ ಹಾಂ ಎಲ್ಲ ತುಂಬ ಹೆಲ್ದಿ, ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹ್ಞೂ, ಆರೋಗ್ಯಕ್ಕೆ ಒಳ್ಳೆಯದು. ಹಾಂ, ಮೊದಲು ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ತೀನಿ.
ಹ್ಞೂ ಹ್ಞೂ ಕಡಲೆ ಬೀಜನ? ಓಕೆ, ಎಲ್ಲ ಡ್ರೈಯಲ್ಲೇ ಹುರ್ಕೊಂಡ್ಬಿಡ್ತೀರಾ ಅಲ್ಲ?
ಹಾಂ, ಡ್ರೈಯಲ್ಲೇ ಹುರ್ಕೊಂಡು
ಹಾಂ ಹಾಂ ಹಾಂ, ಸರಿ ಸರಿ. ಎಷ್ಟು ಸಮಯ ಬೇಕಾಗುತ್ತಮ್ಮ ಇದು ಮಾಡೋದಕ್ಕೆ?
ಇವು ಹುರಿದ್ಬಿಟ್ರೆ ಚಟ್ನಿ ಆದಂಗೆ ಅಲ್ವಾ ಮೇಡಮ್? ಹ್ಞೂ, ಮಿಕ್ಸಿಗೆ ಹಾಕೋದಷ್ಟೇ.
ಹಾಂ ಹಾಂ, ಹಾಕೋದಷ್ಟೇ.
ಹ್ಞೂ, ಇದೇನು ಲೇಟ್ ಆಗಲ್ಲ.
ಹ್ಞೂ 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 ಹ್ಞೂ
ಇದನ್ನು ರೊಟ್ಟಿ, ಆಮೇಲೆ ಮುದ್ದೆ, ಜೋಳದ ಮುದ್ದೆ ಮಾಡ್ತೀವಿ ನಮ್ಮ ಕಡೆ ಎಲ್ಲ.
ಹಾಂ ಹಾಂ, ಓಕೆ.
ಈ ಜೋಳದ ಮುದ್ದೆ, ರೊಟ್ಟಿ, ಚಪಾತಿ ಏನಕ್ಕಾದರೂ ಉಪಯೋಗಿಸ್ಬೋದು, ಯಾವುದಕ್ಕಾದರೂ.
ಹ್ಞೂ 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 ಯಾವುದಕ್ಕಾದರೂ ಮಾಡ್ಬೋದು. ಓಕೆ, ಜೋಳದ ಮುದ್ದೆ ಅಂದರೆ ರಾಗಿ ಮುದ್ದೆ ಥರನೇ ಮಾಡುವಂಥದ್ದು.
ಹಾಂ, ರಾಗಿ ಮುದ್ದೆ ಅಂತಾರೆ. ಜೋಳನ ನಮ್ಮ ಕಡೆ ಎಲ್ಲ ಅರ್ಧ ನುಚ್ಚು ಅರ್ಧ ಹಿಟ್ಟು ಮಾಡಿಸ್ತೀವಿ.
ಹಾಂ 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 ಹಾಂ
ಕೆಳಗಡೆ ತಳಕ್ಕೆ ನುಚ್ಚು ಹಾಕ್ಬಿಟ್ಟು ಮೇಲ್ಗಡೆ ಹಿಟ್ಟು ಕುದೆ ಒಯ್ದ್ಬಿಟ್ಟು ಬೆಂದಮೇಲೆ ಅದನ್ನು ಮುದ್ದೆ ಕಟ್ಟೋದು.
ಹ್ಞೂ ಹ್ಞೂ
ನಮ್ಮ ಕಡೆ ವಿಪರೀತ ಜೋಳ ಬೆಳಿತೀವಿ, ಅದರಿಂದ ಉಪಯೋಗಿಸೋದನ್ನು ಜೋಳ ಹೆಚ್ಚಿಗೆ.
ಓಕೆ. ಹಾಂ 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 ಜೋಳ ಜಾಸ್ತಿ.
ಜೋಳ ತುಂಬ ಒಳ್ಳೆಯದು.
ಜೋಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕೂಡ ಅಲ್ವಾ?
ಹಾಂ ಹ್ಞೂ, ಶಕ್ತಿನೂ ಬರುತ್ತೆ.
ತುಂಬ ಶಕ್ತಿ.
ಇವಾಗ ಅದಕ್ಕೆ ನೋಡಿರಿ, ನಾವು 63 ವರ್ಷ ಆದರೆ ಹೆಂಗಿದ್ದೀವಿ.
ಹೌದೌದು. ಹಾಂ ಹ್ಞೂ ಹ್ಞೂ ಹೌದಾ?
ಇವತ್ತು 100 ಜನಕ್ಕೆ ಅಡುಗೆ ಮಾಡು ಅಂದರೆ ಮಾಡ್ತೀನಿ.
ಓಕೆ, ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆಯಲ್ಲ, ತುಂಬ ಖುಷಿ ಆಯಿತು.
<laughs> ಹಾಂ, ಇದೆ ಇದೆ.
ಹ್ಞೂ, ಅನ್ಸಲ್ಲ ಬಿಡಿ 63 ವರ್ಷ ಅಂತ.
<laughs>
ಓಕೆ.
ಮೊದಲೆಲ್ಲ ಆಹಾರ ತಿಂದು ನಮಗೆ.
ಹ್ಮ್ ಹ್ಮ್. ಹೌದೌದು, ಈ ರೆಡಿಮೇಡ್ ಪದಾರ್ಥ ತಿಂದು ತಿಂದು ಅದರಲ್ಲಿ ಏನು ಸತ್ವನೇ ಸಿಗ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ ನಮಗೆ.
ಹ್ಞೂ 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 ನಮ್ಮ ಮನೇಲಿ ಅಂಗಡಿನಲ್ಲಿ ಏನು ಸಾಮಾನು ತರಲ್ಲ, ತಿಂಡಿಗಳೆಲ್ಲ.
ರೆಡಿಮೇಡ್ ಪದಾರ್ಥ ತಗೊಳ್ಳೋದೇ ಇಲ್ಲ.
ಮನೆಯಲ್ಲೇ ಏನು ಮಾಡಿದ್ರೂ ಮನೆಯಲ್ಲೇ ಮಾಡ್ತೀವಿ.
ಹ್ಮ್ ಹ್ಮ್. ತುಂಬ ಒಳ್ಳೆಯದು.
ಇದಕ್ಕೆ ಒಂದು ಸ್ವಲ್ಪ ಕುಸುಮೆ ಹಾಕ್ಕೊಂತೀನಿ.
ಹ್ಮ್ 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 ಹ್ಮ್.
ಇದು ಅರ್ಧಂಬರ್ಧ ಆಗಿದೆ,
ಸ್ವಲ್ಪ ಕಡಲೆ ಬೀಜ ಸ್ವಲ್ಪ ಹುರಿದಾದ್ಮೇಲೆ ಕುಸುಮೆ ಹಾಕೊಳ್ಳುವಂಥದ್ದು.
ಒಂದು ಸ್ವಲ್ಪ. ಹಾಂ ಹಾಂ
ಸರಿ. ಹ್ಮ್ ಹ್ಮ್. ಇದು ಬೆಳಿತೀರಾ ನೀವೇನಾದರೂ? ಗದ್ದೆ ಎಲ್ಲ ಇದೆಯಾ?
ಹಾಂ ನಮ್ಮದು ಜಮೀನಿತ್ತು ಮೊದಲು, ನಮ್ಮ ತಂದೆ ಇದ್ದಾಗ.
ಹ್ಮ್ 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 ಹ್ಮ್.
ಇವಾಗ ಜಮೀನೆಲ್ಲ ಮಾರಿ ಈ ಕಡೆ ತುಮಕೂರು ಕಡೆ ಬಂದ್ಬಿಟ್ವಿ. ಹ್ಞೂ ಈಗಲೂ ಬೆಳೀತಾರೆ.
ಹೌದಾ? ಹ್ಮ್ ಹ್ಮ್.
ಹ್ಞೂ ಚಿತ್ರದುರ್ಗ ಆ ಕಡೆ 12 ಕಿಲೋಮೀಟ್ರ್ ಚಿಕ್ಕೊಂಡನಹಳ್ಳಿ ಅಂತ.
ಆ್ಯಕ್ಚುಲಿ ನಿಮ್ಮದು ಚಿತ್ರದುರ್ಗ ಅಂತ ಹೇಳಿದ್ರಲ್ಲ? ಹ್ಮ್ ಹ್ಮ್.
ಹ್ಞೂ
ಓಕೆ. ಹುರಿಯುವಂಥದ್ದು ಅದೆರಡು ಮಾತ್ರನಾ?
ಹಾಂ ಹಾಂ ಇವೆರಡೇ ಇರೋದು, ಮಿಕ್ಕಿದ್ದೆಲ್ಲ ಹಂಗೆ ಹಾಕೋದು.
ಸ್ವಲ್ಪ ಹಸಿ ಹಾಕುವಂಥದ್ದು.
ಹ್ಞೂ
ಮಿಕ್ಸಿ ರೆಡಿ ಮಾಡ್ಕೊಂಡು ಬಿಡ್ತೀನಿ, ಬೇಗ ಬೇಗ ಮಾಡಬೇಡಣ.
ಹಾಂ ಹೌದು ಹೌದು ಹೌದು.
ನಾವು ಯಾವಾಗಲೂ ಬೇಗ ಬೇಗ ಮಾಡುವಂಥ ತೋರಿಸಿದ್ರೆ ಎಲ್ರಿಗೂ ಸಹಾಯ ಆಗುತ್ತೆ.
ಹಾಂ ಸಹಾಯ ಅನುಕೂಲ ಆಗುತ್ತೆ.
ಈಗೆಲ್ಲ ಮನೆಯಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಜಾಸ್ತಿ ಸಮಯ ಇರಲ್ಲ.
ಹಾಂ ಹೌದೌದು. ಹ್ಞೂ ಹೌದು ಹೌದು ಮೇಡಮ್.
ಒಂದು ಇಂಥ ಚಟ್ನಿ, ದಿಢೀರ್ ಅಂತ ಚಟ್ನಿ, ದಿಢೀರ್ ಅಂತ ಒಂದು ಸ್ವೀಟ್ ಮಾಡಿದ್ರಿ ಆಗ ಅಂಥದ್ದೆಲ್ಲ ಹೇಳ್ಕೊಟ್ರೆ ಮನೆಯಲ್ಲೇ ನಮಗೆ ಬೇಗ ಆಗುವಂಥ ಒಂದು ಹಿಂದಿನ.
ಹ್ಞೂ ಹಾಂ ಬೇಗ ಆಗ್ಬಿಡುತ್ತೆ.
ಹ್ಮ್ ಹ್ಮ್. ಹೌದು, ಅದನ್ನು ತಿಂದರೆ ಅವ್ರಿಗೆ ಸಹ ಖುಷಿ ಆಗತ್ತೆ, ಬೇರೆ ಎಲ್ಲೆಲ್ಲ ಹೋಗೋದಕ್ಕಿಂತ.
ಹಿಂಗೆ ಚಟ ಹಿಂಗೆ ಚಟ ಚಟ ಅಂತ ಸಿಡಿಯುತ್ತೆ ನೋಡಿ.
ಹಾಂ ಹಾಂ.
ಅದೇ ಇದೇ ಕಾವ್ಗಿನ ಆಗ್ಬಿಡುತ್ತೆ.
ಓಕೆ, ಆಫ್ ಮಾಡಿದರೆ ಸಾಕಾ?
ಆಫ್ ಮಾಡೋಣ್ರಾ? ಹಾಂ ಆಫ್ ಮಾಡಿದ್ರೆ ಸಾಕು.
ಓಕೆ, ಅದು ಓಕೆ. ಆಫ್ ಮಾಡಿ ಸ್ವಲ್ಪ ಹೊತ್ತು ಇದ್ದರೆ ನೀವು ಹೇಳೋದು ಆ ಬಿಸಿಯಲ್ಲೇ.
ಹ್ಞೂ ಈ ಕಾವ್ಗೆನೇ ಇನ್ನೊಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ.
ಸರಿ ಸರಿ. ಹ್ಞೂ ಹ್ಞೂ. ಇನ್ನೇನು ಮಾಡ್ಕೊತೀರಾ ಈಗ? ಇದನ್ನ ನೀವು ಅದು ತಣ್ಣಗಾದ್ಮೇಲೆ ಹಾಕುವಂಥದ್ದಾ?
ತಣ್ಣಗಾದ್ಮೇಲೆ ಇದಕ್ಕೆಲ್ಲ ಹಾಕೊಳ್ಳೋದು.
ಓಕೆ. ಅಮ್ಮ, ನೀವು ಹೇಳಿದ್ರಿ ನಿಮ್ಮ 2.5 ವರ್ಷದ ಮೊಮ್ಮಗುಗೆ ಸಹ ನೀವು ವಚನವನ್ನು ಹೇಳ್ಕೊಟ್ಟಿದ್ದೀರಾ ಅಂತ. ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ, ನಾವು ಕಾಯ್ತಾ ಇದ್ದೀವಿ.
ವೇಷದಲ್ಲಿ ಅಧಿಕಾನಲ್ಲದೆ ಭಾಷೆಯಲ್ಲಿ ಅಧಿಕಾನಲ್ಲ, ವೇಷದಲ್ಲಿ ಅಧಿಕಾನಲ್ಲದೆ ಭಾಷೆಯಲ್ಲಿ ಅಧಿಕಾನಲ್ಲ, ಧನ ದೊರಕದೆ ನಿಷ್ಪೃಹನಲ್ಲದೆ ಧನ ದೊರಕಿ ನಿಷ್ಪೃಹನಲ್ಲ, ಏಕಾಂತ ದ್ರೋಹಿ ಗುಪ್ತ ಪಾತಕಿ, ನಿತ್ಯ ಶೂನ್ಯಂಗೆ ಸಕಲೇಶ್ವರ ದೇವ, ಒಲಿ ಒಲಿ ಎಂದೊಡೆ ಎಂತೊಲಿ ವಾನಯ್ಯ, ಜನಮೆಚ್ಚಿ ಶುದ್ಧನಲ್ಲದೆ ಮನಮೆಚ್ಚಿ ಶುದ್ಧನಲ್ಲ, ಜನಮೆಚ್ಚಿ ಶುದ್ಧನಲ್ಲದೆ ಮನಮೆಚ್ಚಿ ಶುದ್ಧನಲ್ಲ, ನುಡಿಯಲ್ಲಿ ಜಾಣನಲ್ಲದೆ ನಡೆಯಲ್ಲಿ ಜಾಣನಲ್ಲ, ಮನಮೆಚ್ಚಿ ಶುದ್ಧನಲ್ಲದೆ ಜನಮೆಚ್ಚಿ ಶುದ್ಧನಲ್ಲ.
ಇದರಲ್ಲಿ ಏನು ಬರುತ್ತೆ ಅಂದರೆ, ಜನಗಳನ್ನೆಲ್ಲ ಮೆಚ್ಚೋಕ್ಕೋಸ್ಕರ ನಾವು ಮನಸ್ಸಿನಲ್ಲಿ ನಮಗೆ ಶುದ್ಧ ಇರಲ್ಲ. ಆ ಜನಗಳಿಗೆಲ್ಲ ನಾವು ಏನು ಮಾಡ್ತೀವಿ, ಶುದ್ಧ ಇದ್ದೀವಿ ಅಂತೇಳಿ ಹೊರಗಡೆಯಿಂದ ತೋರಿಸ್ಕೊಂತೀವಿ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಡೆಯಲ್ಲಿ ನುಡಿಯಲ್ಲಿ ಎರಡರಲ್ಲೂ ನಾವು ನಡೆಯಲ್ಲೇನೆ ನಡೆದು ಬಿಡ್ತೀವಿ, ಅಲ್ಲ ನುಡಿ ನುಡಿ ನುಡಿದು ಬಿಡ್ತೀವಿ.
ಹ್ಮ್ ಹ್ಮ್
ಆದರೆ ನಡೆಯಲ್ಲಿ ನಾವೆಲ್ಲ ತಪ್ಪು ನಡಿಗೆನೇ ನಡೀತೀವಿ, ಅದನ್ನು ಶುದ್ಧ ಇಲ್ಲ.
ಹ್ಮ್ ಹ್ಮ್ ಹೌದೌದು.
ಶಾಂತ ರೀತಿಯಿಂದ ಬಟ್ಟೆಗಳಾಗಲಿ ಇಂಥವೆಲ್ಲ ನಾವು ಧರಿಸ್ಕೊಂತೀವಿ, ಆದರೆ ನಮಗೆ ಮನಸ್ಸಿನಲ್ಲಿ ಶುದ್ಧ ಇರಲ್ಲ, ಅಶುದ್ಧ ಅಶುದ್ಧ.
ಹ್ಮ್ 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 ಹೌದು ಹೌದು. ಮನಸ್ಸು ಶುದ್ಧ ಇರಬೇಕು ಅಂತ ನಾವು ಮಾಡ್ಕೊಂಡ್ಬಿಡೋಣ ಅಲ್ಲ ಇದನ್ನ.
ಹಾಂ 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 ಹಾಂ.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ, ಅರ್ಥಗರ್ಭಿತವಾಗಿತ್ತು ನಿಮ್ಮ ವಚನ, ಹಾಗೆ ಅರ್ಥ ಕೂಡ ಹೇಳಿದ್ರಿ.
ಆಮೇಲೆ ಇನ್ನೊಂದು ಏನಂದರೆ, ಇಷ್ಟೆಲ್ಲ ಇದ್ರೂ ಮತ್ತು ಒಲಿ ಒಲಿ ಅಂತ ದೇವ್ರನ್ನ ನಾವು ಬೇಡ್ಕೊಂಡ್ರೆ ಏನು ಒಲಿತಾನೆ ಹೇಳಿ?
ಹ್ಮ್ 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 ಹೌದೌದು ಹೌದೌದು.
ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ನಡೆ ನುಡಿ ಎಲ್ಲ ಶುದ್ಧ ಇರಬೇಕು ಅಂತ ನಮ್ಮ ಶರಣರುಗಳೆಲ್ಲ ಹೇಳೋದು.
ಹ್ಮ್ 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 ಹೌದು ಹೇಳಿದರೆ ಅಂತರಂಗ ಶುದ್ಧ ಇದ್ರೆ ಮಾತ್ರ ಬಹಿರಂಗ ಶುದ್ಧ ಅಂತ.
ಹಾಂ ಹಾಂ. ಬಹಿರಂಗ.
ಕಡಿಮೆ ಇರೋದ್ರಿಂದ ಓಕೆ ಹಾಕೊಳ್ಳಿ, ಎಷ್ಟು ಬೇಕು?
ಇದಕ್ಕೆ ಕಾಯಿ ಒಂದೇ ಒಂದು ತೊಳೆ ಹುಣಸೆಹಣ್ಣು,
ಹ್ಮ್ ಹ್ಮ್
ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ.
ಓಕೆ, ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅದನ್ನು ಹಾಕ್ಕೊಳ್ಳುವಂಥದ್ದು.
ಅಷ್ಟು. ನಮಗೆ ಖಾರ ಬೇಕು ಅಂದರೆ ಇನ್ನೊಂದು ಮೆಣಸಿನ್ಕಾಯಿ ಹಾಕ್ಕೋಬೋದು, ಕಡಿಮೆ ಬೇಕು ಅಂದರೆ ಒಂದು ಸ್ವಲ್ಪ ಇದು ಮಾಡ್ಕೊ.
ಉಪ್ಪು ಹಾಕ್ಕೊಳ್ಬೋದು. ಹ್ಮ್ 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 ಉಪ್ಪು, ಖಾರ, ಹುಳಿ, ಸಿಹಿ ಅದೆಷ್ಟು ಬಿದ್ದರೆ ಆಯಿತು ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, 2 ಬೆಳ್ಳುಳ್ಳಿ ಹಾಕ್ತೀನಿ.
ತಗೊಳ್ಳಿ. ಓಕೆ, ಬೆಳ್ಳುಳ್ಳಿನೂ ಹಾಕ್ಕೊತೀರಾ? ಹ್ಞೂ, ಸರಿ ಸರಿ. ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ರುಚಿಗೆ.
ತೊಳೆದಿಟ್ಟಿದ್ದೀನಿ. ಹ್ಞೂ, ತೊಳೆದಿಟ್ಟಿದ್ದೀನಿ.
ಹ್ಞೂ, ಚೆನ್ನಾಗಿ ತೊಳೆದಿಟ್ಟಿದ್ದೀರಾ. ಹ್ಞೂ ಹ್ಞೂ ಬೆಲ್ಲ ಉಪ್ಪು ಹಾಕ್ಕೊಳ್ಳೋಣ.
ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು,
ಹ್ಞೂ ಹ್ಞೂ ಬೆಲ್ಲ ಹಾಕ್ಕೊತೀರಾ?
ಒಂದೇ ಒಂದು ಸ್ವಲ್ಪ ಹಾಕ್ತೀನಿ, ರುಚಿಗೆ ತಕ್ಕಂಗೆ ಸ್ವಲ್ಪ ಇಷ್ಟೇ.
ಸ್ವಲ್ಪ ರುಚಿಗೆ. ಹ್ಞೂ ಹ್ಞೂ ಸರಿ ಸರಿ
ಮಿಕ್ಸಿಗೆ ಹಾಕ್ಬಿಟ್ರೆ ಚಟ್ನಿ ಆಗೋಯ್ತು.
ಸರಿ. ಓಕೆ.
ಈ ಬಿಸಿ ಇದೆ.
ಓ, ಬಿಸಿ ಇದೆ ಅಲ್ವಾ? ಹ್ಞೂ ಹ್ಞೂ
ಸ್ವಲ್ಪ ನೀರು ಹಾಕ್ಕೋಬೇಕು ಮೇಡಮ್.
ನೀರು ಹಾಕ್ಕೊಳ್ಳೋಣ ಸ್ವಲ್ಪ. ಗಟ್ಟಿ ಚಟ್ನಿನೇ ಮಾಡೋದಾ ಇದು? ಚೂರು ನೀರು ಹಾಕ್ಕೊಂಡು.
ಅಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ತೆಳ್ಳಗಿದ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ ಸರಿ ಸರಿ, ಹಾಕ್ಕೊಳ್ಳೋಣ. ಹ್ಞೂ ಹ್ಞೂ ಅದು ನೀವು ಹೇಳಿ ಇದರದ್ದು ಬಿಸಿ ಬಿಸಿ ಇದೆ ಅಲ್ವಾ, ಅದು ಇದಾಗ್ತಾ ಇದೆ.
ಹಾಂ, ಬಿಸಿ ಇದೆ ಅದೇ.
ಹ್ಞೂ, ಹಾಕ್ಕೊಳ್ಳೋಣ. ಆಗಿದೆ ಅನ್ಸತ್ತಲ್ವಾ?
ಹಾಂ, ಆಗಿದೆ ಮೇಡಮ್.
ಹ್ಞೂ ಹ್ಞೂ ಘಮ್ ಅಂತ ಪರಿಮಳ ಬರ್ತಾ ಇದೆ ಕುಸುಬೆದು.
ಹಾಂ,
ಹ್ಞೂ, ಈ ಪರಿಮಳ ನಾವು ಯಾವತ್ತೂ, ಯಾಕಂದರೆ ಇದು ಫಸ್ಟ್ ಟೈಮ್ ಕುಸುಬೆ ಚಟ್ನಿನ ನೋಡ್ತಾ ಇರೋದೇ ಫಸ್ಟ್ ಟೈಮು.
ನೋಡ್ತಾ ಇರೋದು ಅದೇ. ಹಾಂ, ಅದಕ್ಕೆ ಅಂತಲೇ ಸ್ಪೆಷಲಾಗಿರಲಿ ಅಂತ.
ಒಳ್ಳೆ ಪರಿಮಳ ಇದೆ, ಮಾಡೋಣ ಅಂತ. ಹೌದು ಹೌದು, ಯಾವಾಗಲೂ ಗೊತ್ತಿರುವಂಥದ್ದನ್ನೇ ಮಾಡೋದಕ್ಕಿಂತ ಯಾರಿಗೆ ಗೊತ್ತಿಲ್ಲ ಅದನ್ನು ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ.
ಹೌದಾ? ರಾಗಿ ಮುದ್ದೆ ಅಥವಾ ಜೋಳದ್ದು?
ಅಲ್ಲ, ಜೋಳದ ಮುದ್ದೆ.
ಜೋಳದ ಮುದ್ದೆಗೇನೆ. ಈಗ ಟೇಸ್ಟ್ ಮಾಡೋದಕ್ಕೆ ಅದು ಕಂಪ್ಲೀಟ್ ಆಗಿದೆ.
ಆಗಿದೆ.
ಯಾವ ಥರ ತಿನ್ನೋಣ ನಾವು?
ಇದು ಚಪಾತಿ ಮಾಡ್ಕೊಂಬಂದಿದ್ದೀನಿ ಮನೆಯಿಂದ, ಅದಕ್ಕೆ ಚಪಾತಿಗೆ ಹಾಕಿ.
ಮಾಡ್ಕೊಂಡು ಬಂದಿದ್ದೀರಾ ಚಪಾತಿ? ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ ಚಪಾತಿನ?
ಹಾಂ,
ಹ್ಞೂ ಹ್ಞೂ ಚಪಾತಿಗಾದ್ರೂ ಆಗತ್ತೆ ಅಲ್ವಾ?
ಚಪಾತಿಗಾದರೂ ಆಗುತ್ತೆ, ರೊಟ್ಟಿಗಾದರೂ ಆಗುತ್ತೆ, ಮುದ್ದೆಗಾದರೂ ಆಗುತ್ತೆ.
ಹ್ಞೂ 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 ಓಕೆ, ಹಾಗಾದ್ರೆ ಟೇಸ್ಟ್ ಮಾಡಿಬಿಡೋದಾ?
ಹ್ಞೂ ಹಾಂ, ಮಾಡಿಬಿಡಿ ಮೇಡಮ್.
ನಿಮ್ಮ ಕೈಯಿಂದನೇ ಕೊಟ್ಬಿಡ್ತೀರಾ?
ಹ್ಞೂ, ಹೊಸ ರುಚಿ ನೋಡಿ.
ಹ್ಞೂ ಓಕೆ, ಕುಸುಬೆ ಚಟ್ನಿ. ಓಕೆ, ಅದು ಪರಿಮಳನೇ ಹೇಳ್ತಾ ಇದೆ ತುಂಬ ಚೆನ್ನಾಗಿದೆ ಅಂತ. ಕಡಲೆ ಬೀಜದ್ದು ಅದೊಂದು ಒಳ್ಳೆ ಪರಿಮಳ ಇದೆ.
ಹಾಂ, ಇದೆ
ಈ ಕುಸುಬೆದಂತೂ ಏನೋ ಒಂದು ಬೇರೆ ರೀತಿಯ ಪರಿಮಳ, ಅದು ತುಂಬ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತೀನಿ. ನೋಡೋಣ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಯೋಚನೆ ಮಾಡಿದೆ, ಇದು ಯಾವುದಿದು, ಏನು ತಿಂದೇ ಇಲ್ಲ, ಯಾವ ಥರ ಇರುತ್ತೋ ಅಂತ ಸ್ವಲ್ಪ ಇತ್ತು ಮನಸ್ಸಲ್ಲಿ.
ಅದೇ
ಆದರೆ ನಿಜ ಹೇಳ್ಬೇಕಂದ್ರೆ ತುಂಬ ಸ್ವಾದಿಷ್ಟವಾಗಿದೆ. ನೀವು ಹೇಳ್ದಾಗೆ ಇದು ರೊಟ್ಟಿಗೆ ಆಗಲಿ ಮುದ್ದೆಗಾಗಲಿ ಅನ್ನಕ್ಕೂ ತಿನ್ಬೋದು ಅಂತ ಅನಿಸುತ್ತೆ.
ಮುದ್ದೆಗಾಗ ಅನ್ನಕ್ಕೂ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಬೋದು.
ಹ್ಞೂ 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 ಕಲಿಸ್ಕೊಂಡು ತಿನ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಹೌದು.
ಪರಿಮಳ ಇದೆಯಲ್ಲ, ಒಳ್ಳೆ ರುಚಿ ಕೊಡ್ತಾ ಇದೆ. ತುಂಬ ಒಂದು ವಿಶಿಷ್ಟ ಚಟ್ನಿ ಇದು. ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಅದ್ರ ಮಾಡುವ ವಿಧಾನವನ್ನು ಇನ್ನೊಮ್ಮೆ ಹೇಳಿ ಅಮ್ಮ.
ಕುಸುಬೆ, ಕಡಲೆ ಬೀಜ ಕುಸುಬೆ ಹುರಿದ್ಬಿಡೋದು. ಆಮೇಲೆ ಅದನ್ನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಒಂಚೂರು ಬೆಲ್ಲ ಎಲ್ಲ ಹಾಕ್ಕೊಂಡು ರುಬ್ಬಿದರೆ ಅದು ಚಟ್ನಿ ಆಗೋದು.
ಕುಸುಬೆ ಚಟ್ನಿ ದಿಢೀರಂತ ರೆಡಿ ಆಗತ್ತೆ.
ಆಯ್ತು. ಹಾಂ,
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಖಾರವಾಗಿ ಕುಸುಬೆ ಚಟ್ನಿಯನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ಸರಿ ಸರಿ.